ಜೋರು, ಅವಳೊಬ್ಳು ಜೋರಿದ್ದಾಳೆ, ಹೀಗೆ ಮಾಡಿ ಅವಳಿಗೆ ಕೋಪ ಬರ್ತದೆ ಅಷ್ಟು. ಹಾಳು ಮಾಂಪುರಿ ನೋಡಿ ಬೈತಾ ಇದ್ದಾರೆ ಅಂತ ನನಗೆ ಹಾಳಾಗ್ತದೆ ಹಾಳಾಗ್ತದೆ, ಎಂತ ಮಾಡೋದು. ಸೊ ಫ್ರೆಂಡ್ಸ್, ಮೋರಲ್ಲೆಲ್ಲ ಪರ್ಚೇಸ್ ಮಾಡಿ ಎಲ್ಲ ಆಯಿತು. ಡಿಸ್ಕೌಂಟ್ ಅಂತ ಹೇಳಲಿಕ್ಕೆ ಒಂದು ಗಂಟೆ ವೇಸ್ಟ್ ಆಯ್ತು ಇಲ್ಲಿ. ಇವರ ಕೂಪನ್ ಡಿಸ್ಕೌಂಟ್ ಅಂತ ಅರ್ಧ ಗಂಟೆ.
ಕಾಲಿಲ್ಲ ಮೂವತ್ತು, ಅರ್ಧ ಕೆಜಿ ಐವತ್ತು, ಕಟ್ಟಿಗೆ ಇಪ್ಪತ್ತು ರೂಪಾಯಿ.
ಕಾಲು ಕೆ ಜಿ ಕೊಡಿ,
ಕಾಲು ನಿಂಬೆ ಕೊಡಬೇಡಿ.
ತೆಗಿಬೇಕಾ? ಕೇರ್ಫುಲ್ ಇರಬೇಕು, ಪರಚಿದ್ರೆ ಮತ್ತೆ ನಾವು ಇದು ಆ್ಯಂಟಿರಾಬಿಸ್ ಇಂಜೆಕ್ಷನ್ ಎಲ್ಲ ತಗೊಳ್ಬೇಕಾಗ್ತದೆ, ಅಷ್ಟು ರಿಸ್ಕ್ ಉಂಟು. ಹಾಗೆ ನಾವು ಅದನ್ನು ಮುಟ್ಲಿಕ್ಕೆ ಹೋಗಲಿಲ್ಲ, ಅದಾಗಿ ಅದು ಬಂದರೆ ನಾವು ಅದನ್ನು ಮನೆಯಲ್ಲಿ ರೆಸ್ಕ್ಯೂ ಮಾಡ್ತೇವೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlogs. ಅಂಚಿನ ನಿಂಗೆ ಬೊಳಿ ಅಂತಿತ್ಲೆಕಾನೆ ಜಾನ್ಸ ಕಂಜಿಗೆ ಬರ್ಕೊಂಡ ಜಾಯ್ತಾವು ಅವಳು ಹುಚ್ಚಿದ ಬರ್ತ ನಿನ್ನ ಕಂಜಿ. ಆ ಚೂರು ಬೊಳಿ ಅಂತ ಬಲ ಎಡ್ಡೆ ಬಾಲಪ್ಪ ಬಾ ಬಾರೇನ ಶುಬ್ಬಿ. ಒಂದು ಎರಡು ಕುರ್ತೆ ಹಾಲು ತೆಗಿಬೇಕಾದ್ರೆ ನನಗೆ ಜೀವ ಬಾಯಿಗೆ ಬರ್ತದೆ, ಹೆದರಿ ಹೆದರಿ ಕೂತ್ಕೊಳ್ದು. ಎಷ್ಟು ಯಾವ ನಮೂನೆಯಲ್ಲಿ ಪೂಜೆ ಮಾಡಿದರೆ ಸಹ ಅವರಿಗೆ ಸಾಕಾಗುವುದಿಲ್ಲ, ಅಷ್ಟು ಜೋರು. ಅವಳೊಬ್ಳು ಜೋರಿದ್ದಾಳೆ, ಹೀಗೆ ಮಾಡಿ ಅವಳಿಗೆ ಕೋಪ ಬರ್ತದೆ, ಅಷ್ಟು ಜೋರಿದ್ದಾಳೆ ಅವಳು. ಅವಳ ಬಗ್ಗಿಸೋದುಂಟಲ್ಲ, ಅಷ್ಟು ಸುಲಭದ ವಿಷಯವೇ ಅಲ್ಲ. ಹಾಗೆ ಇವತ್ತು ಬೆಳಿಗ್ಗಿನ ಒಂದು ಸೀನು ತೋರಿಸಿದೆ ಎಲ್ಲರಿಗೆ ಸಹ. ನಾನು ಇಲ್ಲಿ ಹಾಲು ಕರೆಯುವುದು, ಇವಳ ಮನೆಯಲ್ಲಿ ಎಷ್ಟು ಹಾಲುಂಟು ಅಂತೆಲ್ಲ ಕಾಣ್ತದೆ, ಬಟ್ ಊರ ದನವನ್ನು ಇಟ್ಕೊಂಡು ಅದನ್ನು ಮಾಡುವುದು ಅಷ್ಟು ಸುಲಭ ಅಲ್ಲ ಅಂತ.
ಇಂತಹ ಇದನ್ನು ಸಹಿಸಲಿಕ್ಕೆ ಆಗದೆ ಎಷ್ಟು ಹಣ ಇದ್ದವರು ಕೂಡ ಈಗಿನ ಕಾಲದಲ್ಲಿ ಹಸು ಸಾಕುವುದಿಲ್ಲ. ಸುಲಭದಲ್ಲಿ ಹಾಲು ಹಾಲು ಸಿಗ್ತದಲ್ಲ, ಈ ಥರ ಫೈಟಿಂಗ್ ಎಲ್ಲ ಬೇಕಾ ಅಂತ. ಇದು ನನಗೆ ಒಂದು ಮರಳು ಹೇಳ್ತಾರಲ್ಲ ಹಾಗೆ ಟೈಮ್ ಪಾಸಿಗೆ ಹಾಗೆ ಅಂತಲ್ಲ, ನನಗೆ ತುಂಬ ಇಷ್ಟ ಅನಿಮಲ್ಸ್ ಒಟ್ಟಿಗೆ ಇರಲಿಕ್ಕೆ, ಮತ್ತು ನಮ್ಮನ್ನೊಂದು ಮೆಂಟಲಿ ತುಂಬ ಸ್ಟ್ರಾಂಗ್ ಮಾಡ್ತದೆ ಇದೆಲ್ಲ. ಹಾಗಾಗಿ ನನಗೆ ಇಷ್ಟ ಅಂತವೇ, ಮರಳು ಅಂತಲ್ಲ, ನನಗೆ ನಿಜವಾಗಿ ಸಹ ಇಷ್ಟ ಅನಿಮಲ್ಸ್ ಒಟ್ಟಿಗೆ ಜೀವನ ಮಾಡೋದು ಹೇಳಿದರೆ. ಅದಕ್ಕೆ ನೋಡುವ. ಸೊ ಇವತ್ತಿನ ವ್ಲಾಗ್ ಈ ರೀತಿಯಾಗಿ ಸ್ಟಾರ್ಟ್ ಆಗ್ತಾ ಉಂಟು. ನಿಮಗೆ ಒಂದು ಹೊಸ ಚಿತ್ರಣ ನಾನು ತೋರಿಸಿದ್ದು. ಹಾಗೆ ಇವತ್ತು ಏನೆಲ್ಲ ಆಗ್ತದೆ ಅಂತ ನೋಡುವಲ್ಲ, ಬನ್ನಿ, let us start.
Friends, ನನಗೊಂದು ಭಾರಿ ಚಂದದ ಒಂದು ಸುಭಾಷಿತ ಕಣ್ಣಿಗೆ ಬಿತ್ತು. ಕೆಲಸ ಮಾಡುವಾಗ ದಕ್ಷನಾಗಿರಬೇಕು, ಮಾತನಾಡುವಾಗ ಎಚ್ಚರದಿಂದ ಇರಬೇಕು, ಯೋಚಿಸುವಾಗ ದೂರದೃಷ್ಟಿ ಇರಬೇಕು ಅಂತ ಹೇಳಿ. ಸೊ ಓಕೆ, ಮಾತನಾಡುವಾಗ ಎಚ್ಚರದಿಂದ ಇರಬೇಕು ನಾನು ಒಪ್ತೇನೆ, ಯೋಚಿಸುವಾಗ ಕೂಡ ದೂರದೃಷ್ಟಿ ಇರಬೇಕು ಅಂತ ಒಪ್ತೇನೆ. ಬಟ್ ನಾವು ಕೆಲವೊಂದು ಸರ್ತಿ ಎಷ್ಟು ದಕ್ಷತೆಯಿಂದ ಕೆಲಸ ಮಾಡಿದರೆ ಸಹ ನಾವು ಬಯಸಿದಂತಹ ರಿಸಲ್ಟ್ ನಮಗೆ ಸಿಗುವುದೇ ಇಲ್ಲ ಅಲ್ಲ. ಇದು ಒಂದು ಎಲ್ಲರ ತುಂಬ ಜನರ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ಬಟ್ ಇದಕ್ಕೆ ಏನು ಕಾರಣ ಅಂತ ನಾವು ಇದನ್ನು ಡಿಗ್ ಮಾಡಿ ನೋಡಲಿಕ್ಕೆ ಹೋದರೆ ಇದರಲ್ಲಿ ಖಾಲಿ ದಕ್ಷತೆ ಮಾತ್ರ ಸಾಕಾಗುವುದಿಲ್ಲ ಅಂತ ನನಗೆ ಅನ್ನಿಸ್ತದೆ. ಯಾಕೆ ಅಂತ ಹೇಳಿದರೆ ಕೆಲವು ಕೆಲಸವನ್ನು ನಾವು ಉಂಟಲ್ಲ ಪ್ರೀತಿಸಬೇಕು, ಗೌರವಿಸಬೇಕು, ಹಾಗೆಯೇ ಅದರ ಬಗ್ಗೆ ನಮಗೆ ಆಳವಾದಂತಹ ಆಸಕ್ತಿ ಕೂಡ ಬೇಕು. ಆಗ ನಾವು ಆ ಕೆಲಸವನ್ನು ದಕ್ಷತೆಯಿಂದ ಮಾಡಿದರೆ ಅದರಲ್ಲಿ ರಿಸಲ್ಟ್ ನಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ ಅಂತ ನನ್ನ ಭಾವನೆ. ನಿಮಗೆ ಇದರ ಬಗ್ಗೆ ಏನು ಅನ್ನಿಸ್ತದೆ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ ಆಯಿತಾ.
ಇಲ್ಲಿ ದೋಸೆ ರೆಡಿ ಉಂಟು, ಬಂಟಿಗೆ ರೆಡಿ ಉಂಟು. ಇದು ಹಿಟ್ಟು ಇನ್ನು ಬೇರೆ ಪಾತ್ರೆಗೆ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು. ಮಗಳು ಬರುವಾಗ ಅವಳಿಗೆ ಈಗ ಮಧ್ಯಾಹ್ನಕ್ಕೆ ದೋಸೆ ಬೇಕಂತೆ. ಸೊ ಫ್ರೆಂಡ್ಸ್, ನಾನೀಗ ಸುಳ್ಯಕ್ಕೆ ಹೊರಟಿದ್ದೇನೆ. ನನಗೆ ಇವತ್ತು ಬೆಳ್ಳಾರೆ ಸಂತೆ ಅಲ್ವ, ಸೊ ಸ್ವಲ್ಪ ತರಕಾರಿ ಎಲ್ಲ ತರಬೇಕು. ತನ್ನ ತರಕಾರಿ ಉಂಟು ಅಂತ ಬೈತಾ ಇದ್ದಾರೆ, ಸೌತೆಕಾಯಿ ಎಲ್ಲ ಮೊನ್ನೆ ತಂದದ್ದು ಹಾಳಾಗ್ತದೆ ಅಂತ. ಆದರೆ ಈ ಮಕ್ಕಳಿಗೆ ಎಲ್ಲ ಕೆಲವು ಡಿಶ್ ಮಾಡಬೇಕು ಹೇಳ್ತಾರೆ, ಅದಕ್ಕೆ ಸೌತೆಕಾಯಲ್ಲಿ ಎಲ್ಲ ಡಿಶ್ ಮಾಡಲಿಕ್ಕೆ ಆಗ್ತದೆ ನೀವೇ ಹೇಳಿ ಅಂತೆ. ಆಗುದಿಲ್ಲ, ಹಾಳು ಮಾಂಪುರಿಯೇ ನೋಡಿ ಬೈತಾ ಇದ್ದಾರೆ ಅಂತ ನನಗೆ ಹಾಳಾಗ್ತದೆ ಹಾಳಾಗ್ತದೆ ಎಂತ ಮಾಡೋದು. ಅವಳು ಲಾಸ್ಟ್ ಟೈಮ್ ಸಹ ಅವಳು ಬರುವಾಗ ಹಾಗೆ ಎಂತ ಸಹ ತರಕಾರಿ ಇಲ್ಲ ಅಂತ ಹೇಳಿ ಬೇಜಾರು ಮಾಡ್ತಾ ಇದ್ಲು. ಈಗ ಒಂದು ಮೊಮೋಸ್, ಅವಳಿಗೆ ಭಯಂಕರ ಮೊಮೋಸ್ ಅಂದರೆ ಇಷ್ಟ. ಮೊಮೋಸ್ ಮಾಡಬೇಕಾದ್ರೆ ಕ್ಯಾಬೇಜ್ ಬೇಕು, ಮತ್ತು ಅದಕ್ಕೆ
ಎಂಥದೆಲ್ಲ ಬೇಕು ಅವರಿಗೊಂದು ಆಸೆ ಇರ್ತದಲ್ಲ, ಅಮ್ಮನ ಕೈಯಲ್ಲಿ ಮಾಡಿ ತಿನ್ನಬೇಕು, ಹೋಟೆಲಿಗೆ ಹೋಗುದು ಬೇಡ ನನಗೆ ಮನೆಯಲ್ಲೇ ಮಾಡಿ ಕೊಡಿ ಅಂತ ಯಾವ ಮಕ್ಕಳು ಹೇಳ್ತಾರೆ ಹೇಳಿ? ಅಲ್ಲ ಹೇಳ್ತಾರಪ್ಪ, ಈಗಿನ ಮಕ್ಕಳಿಗೆಲ್ಲ ಗೊತ್ತುಂಟು, ಫುಡ್ಡಿನ ಬಗ್ಗೆ ಎಲ್ಲ ಗೊತ್ತಾಗಿದೆ, ಹಾಗೆಲ್ಲ ತಿನ್ನಬಾರ್ದು ಅಂತ ಹೇಳಿ. ಹಾಗೆ ನಮಗೆ ಗೊತ್ತಿರಲಿಲ್ಲ ನಮ್ಮ ಟೈಮಲ್ಲಿ, ಗೊತ್ತಾಗುವಾಗ ತಡ ಆಯಿತು, ಗೊತ್ತಾನಾಗ ಬರ್ತಾನ ಅಂತ ಹೇಳ್ತಾರಲ್ಲ ಹಾಗೆ ಹಾಗೆ ಎಲ್ಲ ಬೇಕು ಅಂತ. ಅದಕ್ಕೀಗ ಇಲ್ಲಿ ನನಗೆ ಮತ್ತು ನನ್ನ ಗಂಡನಿಗೆ ಜಗಳ ಆಗ್ತಾ ಉಂಟು, ದೊಡ್ಡ ಜಟಾಪಟಿ. ನನಗೆ ತರಕಾರಿ ಬೇಕು ಹೇಳುದು, ಅವರು ಬೇಡ ಅಂತ ಹೇಳುದು. ಹಾಗೆ ಮಗ ಒಬ್ಬ ಇಲ್ಲ ಈಗ ಜಟಾಪಟಿ ನೋಡಲಿಕ್ಕೆ, ಅವನು ಹೋಗಿದಾನಲ್ಲ ಫ್ರೆಂಡನೊಟ್ಟಿಗೆ. ಹಾಗೆ ಕಿವಿ ಬಿಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ ಪಟಾಕಿ ಹೊಡೆಯುವುದ್ರಲ್ಲಿ.
ಇವತ್ತು ನನ್ನ ಮಗಳು ಸಹ ಮೈಸೂರಿನಿಂದ ಬರುವುದು ಫ್ರೆಂಡ್ಸ್. ಹಾಗೆ ಬರುವಾಗಲೇ ಹೇಳಿದ್ದಾಳೆ ನನಗೆ ಆ ರೆಸಿಪಿ ಮಾಡಬೇಕಮ್ಮ, ಈ ರೆಸಿಪಿ ಮಾಡಬೇಕಂತ. ಅಂದರೆ ಅವರಿಗೆ ಇಂಟ್ರೆಸ್ಟ್ ಒಂದೊಂದು ರೆಸಿಪಿ ಎಲ್ಲ ಟ್ರಯಲ್ ನೋಡಲಿಕ್ಕೆ. ಸೊ ನಾನು ಅದಕ್ಕೆ ಹೇಳಿದೆ, ನೀನು ಬಸ್ಸಲ್ಲಿ ಕೂತ್ಕೊಂಡು ಬರುವಾಗ ನಿಂಗೆ ಯಾವ ರೆಸಿಪಿ ಬೇಕು, ಅದಕ್ಕೆ ಏನೆಲ್ಲ ಐಟಮ್ ಬೇಕು ಅಂತ ಹೇಳಿ ಲಿಸ್ಟ್ ಮಾಡು, ಅದನ್ನು ನಾವು ತಗೊಳ್ಳುವ ಅಂತ ಹೇಳಿ. ಹಾಗೆ ಈಗ ಇಲ್ಲಿ ನಾವು ಮೋರಿಗೆ ಬಂದಿದ್ದೇವೆ. ಸೊ ಅವಳ ರೆಸಿಪಿಗೆ ಬೇಕಾದಂತಹ ಐಟಮನ್ನು ಅವಳೇ ಹುಡುಕಿ ಹುಡುಕಿ ತೆಗಿತಾ ಇದ್ದಾಳೆ. ಏನೆಲ್ಲ ರೆಸಿಪಿ ಏನು ಕತೆ ಅಂತ ಗೊತ್ತಿಲ್ಲ. ಇಲ್ಲಿ ನಮಗೆ ಎರಡು ಮೂರು ಫಂಕ್ಷನ್ ಉಂಟು, ಜಾತ್ರೆಗೆ ಹೋಗ್ಲಿಕ್ಕುಂಟು, ಅದರ ಎಡೆ ವೃತಗಳುಂಟು, ಯಾವಾಗ ಏನು ಮಾಡೋದು ಗೊತ್ತಿಲ್ಲ. ಇಲ್ಲಿ ಒಂದು ಅವಸ್ಥೆ ಅಂತ ಹೇಳಿದರೆ ನಮಗೆ ಒಂದು ಸಾವಿರದ ಎಂಟುನೂರು ರೂಪಾಯಿ ಬಿಲ್ ಆಯಿತು. ಅವಳು ನೀವು ಇನ್ನೂ ಇನ್ನೂರು ರೂಪಾಯಿ ಮಾಡಿದರೆ ಎರಡು ಸಾವಿರ ಆಗ್ತದೆ, ಎರಡು ಸಾವಿರಕ್ಕೆ ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ ಉಂಟು ಹಾಗೆ ಹೀಗೆ ಅಂತೆಲ್ಲ ಹೇಳಿ ಮಂಗ ಮಾಡಿ ಕೊನೆಗೆ ಉಂಟಲ್ಲ ಡಿಸ್ಕೌಂಟ್ ಸಹ ಇಲ್ಲ ಎಂತ ಸಹ ಇಲ್ಲಂತೆ.
ಸೊ ಫ್ರೆಂಡ್ಸ್, ಮೋರಲ್ಲೆಲ್ಲ ಪರ್ಚೇಸ್ ಮಾಡಿ ಎಲ್ಲ ಆಯಿತು. ಡಿಸ್ಕೌಂಟ್ ಅಂತ ಹೇಳಲಿಕ್ಕೆ ಹೋಗಿ ಒಂದು ಗಂಟೆ ವೇಸ್ಟ್ ಆಯ್ತು ಇಲ್ಲಿ. ಇವರ ಕೂಪನ್ ಡಿಸ್ಕೌಂಟ್ ಅಂತ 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 ಇದಂತೆ ಎಲ್ಲ ರೈಲೇ ಬಿಡುದು ಅಂತ.
ಕಾಲಿನ ಮೂವತ್ತು, ಅರ್ಧ ಕೆಜಿ ಐವತ್ತು, ಕಟ್ಟಿಗೆ ಇಪ್ಪತ್ತು ರೂಪಾಯಿ.
ಕಾಲು ಕೆ ಜಿ ಕೊಡಿ.
ಕಾಲಿಗೆ ನಿಂಬೆ ಕೊಡಬಾಡಿ.
ತೆಗಿಬೇಕಾ?
ಹಾಕೊಳ್ಳಿ ಹಾಕೊಳ್ಳಿ. ಅರ್ಧ ಇರ್ಲಿಯಾ? ನಿಂಬೆ ಇಪ್ಪತ್ತು ರೂಪಾಯಿ ಕಟ್ಟಿಗೆ ತೊಳಿ, ಕಟ್ಟಿಗೆ ಇಪ್ಪತ್ತು. ಅದು ಇಪ್ಪತ್ತು ರೂಪಾಯಿ ನಿಂಬೆ ಕೊಡಬಾಡಿ.
ಕ್ಯಾರೆಟ್ ಎಷ್ಟು ಅಣ್ಣ? ಕ್ಯಾರೆಟ್ ಎಷ್ಟು? ಹಾಂ, ಅರ್ಧ ನಲ್ವತ್ತಾ?
ಇದು ಲಕೊಂದು ಬೋಪುನಾಳ ಕ್ಯಾರೆಟ್ ಬೋತ್ರಿ.
ಬೋರ್ಡ್ ಅಂತ ಬೋರ್ಡ್ ಆಯ್ತಾ?
ಇದು ಗೋಣಿ ತರೋದಿಲ್ಲ ಕಮ್ಮಿ ಇದೆ ಅಕ್ಕ.
ಓ
ಗೋಣಿ ಚೀಲ.
ನಾವು ಮೋರಲ್ಲಿ ಉಂಟಲ್ಲ ಒಂದು ಕ್ಯಾಬೇಜ್ ತಗೊಂಡೆವು, ಅದು ಒಂದು ಪೀಸ್ ಲೆಕ್ಕದಲ್ಲಿ ಕೊಟ್ಟಿದ್ರು. ಅಲ್ಲಿ ಒಂದು ಪೀಸಿಗೆ ನಮಗೆ ಇಪ್ಪತ್ನಾಲ್ಕು ರೂಪಾಯಿಯನ್ನು ಚಾರ್ಜ್ ಮಾಡಿದ್ದಾರೆ. ಇಲ್ಲಿ ನೋಡಿದರೆ ಕೆ ಜಿಗೆ ಮೂವತ್ತ್ನಾಲ್ಕು ಹೇಳ್ತಾ ಇದ್ದಾರೆ. ಅಂದರೆ ಒಂದೆಲ್ಲ ಎರಡು ಕೆ ಜಿ ಎಲ್ಲ ಇರ್ಬೋದಾ ಅಂತ ಅನ್ನಿಸ್ತದೆ. ಅದು ಕೆಲವೊಂದು ಸರ್ತಿ ನಮ್ಗೆ ಅನ್ನಿಸ್ತದೆ ಮೋರಲ್ಲಿ ಅಥವಾ ಯಾವುದೇ ಒಂದು ಮಾಲಲ್ಲಿ ಪರ್ಚೇಸ್ ಮಾಡಿದರೆ ಸ್ವಲ್ಪ ಕಡಿಮೆ ಆಗ್ತದೆ ಅಂತ. ಅದೇ ಕೆಲವು ಐಟಮ್ ಎಲ್ಲ ಉಂಟಲ್ಲ ಮೋರಲ್ಲಿ ಮಾಲಲ್ಲಿ ಎಲ್ಲ ಡಬಲ್ ಇರ್ತದೆ ಹೊರಗೆ ಪರ್ಚೇಸ್ ಮಾಡೋದಕ್ಕಿಂತ ಕೂಡ. ಈ ಪ್ಯಾಕ್ಡ್ ಐಟಮ್ಸ್ ಎಲ್ಲ ಉಂಟಲ್ಲ ಅದೆಲ್ಲ ತುಂಬ ಕಾಸ್ಟ್ಲಿ ಅಂತ ನನಗನ್ನಿಸ್ತದೆ. ಹಾಗೆ ನಿಮ್ಮ ಒಪಿನಿಯನ್ ಎಂತ ಅಂತ ಹೇಳಿ ಆಯಿತಾ. ಹಾಗೆ ಫ್ರೆಂಡ್ಸ್, ಸುಳ್ಯ ಬೆಳ್ಳಾರೆ ಎಲ್ಲ ಸುತ್ತಾಡಿಕೊಂಡು ಬಂದು ಈಗ ಬ ಮನೆಗೆ ತಲುಪಿದ್ದೇವೆ. ಇಲ್ಲಿ ಬಂಟಿದೊಂದು ಅವಸ್ಥೆ ನೋಡಿ ಪಾಪ. ಪೋಯರೋಳೆ ಬಂಟಿನ ಬಿಡೋಣ ಬೋದ್ರಿಗೆ ಒಳ್ಳೇರು ಅಮ್ಮನಕ್ಳು ಒಳ್ಳೇರು. ಹಾ ಅಂತ ಬಂಜಿನ ಜೊತೆ ಹೋಗ್ತಾರೆ ಇಕ್ಲೇನೆ ಪೊರ್ಲು ಅಂದ. ಚಿನ್ನ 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 ನೆಕ್ಕ ಬಪ್ಪ ಬೊಸತ್ತು ನಾಮಕರಣ ಅಂತದೇರು. ಇಂದು ಪರ್ಂದು ಬಾಳೆತ ಪಾಡಗೇರು, ಕುಳ್ಳಿನ ಬಾಳೆತ ಪಾಡಗೇರು. ನಂದುಲ ಅಮ್ಮ ಲೆಕ್ಕನೆ ಪುಡೇರು ನನ್ನ ಮನ್ಸೂತು ಕಪ್ಪಾಪುಣತ ದೆಂಬುಗಿಡ್ತು ಪರ್ಂದು ಅಂಚನೆ ಜುನಗೇರದು ನೇ ಅವಡಾಯಗ ಬಲ ಬಲ ಬಂಟಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಅಂತ ಯಾರೋ ಒಂದು ಸಣ್ಣ ಬೆಕ್ಕಿನ ಮರಿಯನ್ನು ಬಿಟ್ಟೋಗಿದ್ದಾರೆ ಅಂತ ಒಂದು ಭಾಷೆ ಇಲ್ಲದ ಜನಗಳು. ಏರಮ್ಮ ಬುಡ್ತು ಪೋನ, ಏರು ಬಿಡ್ತು ಪೋನ ನಾನು. ಇದು ನಮ್ಮ ಕಾಂಪೌಂಡ್ನ ಆಚೆ ಜಾಗದಲ್ಲಿ ಉಂಟು, ಈಚೆಗೆ ಬರಲಿಕ್ಕೆ ಸಹ ಅದಕ್ಕೆ ಕಷ್ಟ ಉಂಟು. ಫ್ರೆಂಡ್ಸ್, ಇದು ಆ ಬೆಕ್ಕಿನ ಮರಿಗೆ ಇವರು ಫುಡ್ ತಕೊಂಡು ಹೋಗುದಂತೆ ಅಪ್ಪ ಮತ್ತೆ ಮಗಳು ಸೇರಿ. ಅವು ಪಾಪು ಗಟ್ಟಿಂಡದ ಪುಚ್ಚೆನ ರೆಸ್ಕ್ಯೂ ಅಂಪರೆ ಹೊತ್ತು ನಣಂಜಿ ಮಾತಾಡೋದ್ರಿ. ಪಾಪು ಕೂಡ ಕುಂಬಟಾಗಿದೆ ಆಯ್ತಾ. ಅಂದರೆ ಅಲ್ಲಿ ಜನ ಆಚೆ ಈಚೆ ಹೋಗುವುದೆಲ್ಲ ಕಡಿಮೆ. ಆದರೆ ಸಹ ಇವರು ಭಾರಿ ರಿಸ್ಕ್ ತಗೊಂಡು ಬರ್ತಾ ಇದ್ದಾರೆ ಅಪ್ಪ ಮಗಳು. ನನಗೆ ಗೊತ್ತಿಲ್ಲ ಎಂತ ಮಾಡ್ತಾರೆ ಹೇಳಿ. ನಮ್ಮ ಮನೆಗೆ ತಂದರೆ ನಮ್ಮ ಬೆಕ್ಕು ಅದರ ಮರಿಗಳನ್ನು ರೆಸ್ಕ್ಯೂ ಮಾಡಲಿಕ್ಕೆ ಇದನ್ನು ಹೊಡೆದು ಸಾಯಿಸ್ಬೋದು ಅಂತ.
ನಮ್ಮ ಹೋಯ್ತಲ್ಲ
ಹ್ಞೂ
ಬಂಡಿ ಮಾಡ್ಕೊಲ್ಲ ಬರ್ತದೆ.
ಅಂಚೆ ಒಂಜಿ ಎಲ್ಲೋ ನಂಪೆರ ಅವನದ ಐನ್ ಸುನ ಏತ್ ಬೇಜಾರಾಪುಣು ಏರ ಬುಡ್ತ್ನಯ. ಅದೆಂತ ಗೊತ್ತುಂಟ ಫ್ರೆಂಡ್ಸ್, ಯಾರು ಅದು ಬೇಕಂತ ಬಿಟ್ಟು ಹೋದದು ಅಂತ. ಬೆಕ್ಕಿನ ಒಂದು ದೊಡ್ಡ ಮರಿಸ ಉಂಟು, ಸಣ್ಣ ಮರಿಸ ಉಂಟು. ಅದು ಎರಡೀಗ ರೀಯೂನಿಯನ್ ಆಯ್ತು ಅಲ್ಲಿ. ಅದರ ನಂತರ ಅದು ಚಪ್ಪೆ ಆಗಿದೆ. ಅದು ಯಾರೋ ಬಿಟ್ಟದು, ಮನೆ ಖಾಲಿ ಮಾಡಿದ್ದ ಎಂತದ ಗೊತ್ತಿಲ್ಲ, ನಮಗೆ ಹಿಡಿಲಿಕ್ಕೆ ಸಿಗುದಿಲ್ಲ. ಅಲ್ಲೀಗ ನಾವು ಆಗ ತಕೊಂಡು ಹೋದದ್ದು ಇದುಂಟಲ್ಲ ಫುಡ್, ಸ್ವಲ್ಪ ಅಲ್ಲಿ ಹಾಗೆ ಎಲೆಯಲ್ಲಿ ಹಾಕಿಟ್ಟು ಬಂದಿದ್ದೇವೆ. ಬಂದರೆ ಬರ್ತದೆ ಮನೆಗೆ. ಮತ್ತೆ ಬೆಕ್ಕಿನ ಮರಿಗಳು ಗೊತ್ತುಂಟಲ್ಲ, ನಮಗೆಲ್ಲ ಮುಟ್ಲಿಕ್ಕೆ ಬಿಡುದಿಲ್ಲಲ್ಲ, ಅದು ಪರಚ್ತದಲ್ಲ. ಸೊ ಭಾರಿ ಕೇರ್ಫುಲ್ ಇರಬೇಕು. ಪರಚಿದ್ರೆ ಮತ್ತೆ ನಾವು ಇದು ಆ್ಯಂಟಿರಾಬಿಸ್ ಇಂಜೆಕ್ಷನ್ ಎಲ್ಲ ತಗೊಳ್ಬೇಕಾಗ್ತದೆ, ಅಷ್ಟು ರಿಸ್ಕ್ ಉಂಟು. ಹಾಗೆ ನಾವು ಅದನ್ನು ಮುಟ್ಲಿಕ್ಕೆ ಹೋಗಲಿಲ್ಲ. ಅದಾಗಿ ಅದು ಬಂದರೆ ನಾವು ಅದನ್ನು ಮನೆಯಲ್ಲಿ ರೆಸ್ಕ್ಯೂ ಮಾಡ್ತೇವೆ. ಮತ್ತು ಅಲ್ಲಿ ಕೂಗ್ತಾ ಇದ್ದರೆ ನಾವು ಫುಡ್ ಇಡ್ತೇವೆ. ಹಾಗೆ ಅದು ತುಂಬ ಡೇಂಜರ್ ನಾವು ಕೈಯಲ್ಲಿ ಮುಟ್ಟುದು ಹೊಸ ಬೆಕ್ಕನ್ನೆಲ್ಲ. ಹಾಗಾಗಿ ಇವತ್ತಿನ ಬೆಕ್ಕು ರೆಸ್ಕ್ಯೂ ಈ ರೀತಿ ನಾವು ಮಾಡಿದ್ದೇವೆ, ನಮ್ಮ ಪ್ರಯತ್ನ ಮಾಡಿದ್ದೇವೆ. ಮತ್ತು ಅದೇ ಕೆಲಸದವ ಸಹ ನೋಡಿದ ಅವನ ಮನೆ ಕೊಂಡೋಗ್ತೇನೆ ಅಂತ ಹೇಳಿ, ಅದು ಅವನಿಗೆ ಸಹ ಸಿಗಲಿಲ್ಲ. ಅದು ಆಚೆ ಈಚೆ ಎಲ್ಲ ತೋಡಿಗೆಲ್ಲ ಹೋಯಿತು, ಮತ್ತು ಬಲ್ಲೆಗೆಲ್ಲ. ಹಾಗೆ ಜಾಸ್ತಿ ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಈಗ ಬಿಟ್ಟಿದ್ದೇವೆ. ಸೊ ಇವತ್ತಿನ ವ್ಲಾಗ್ ನಾವು ಈ ರೀತಿಯಾಗಿ ನಾನು ಎಂಡ್ ಮಾಡ್ತಾ ಇದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಐಕನ್ ಒತ್ತಿ. So thank you for watching. Take care, bye bye, good night, stay happy, healthy and fit. Jai Shriram.